ಲೈಟ್ ಎಲ್ಲ ಬಂದೋಬಸ್ತ್ ಎಲ್ಲ.
COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ U I ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. U I cinema ಇದೀಗ ಪ್ರಪಂಚದಾದ್ಯಂತ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಂತೂ ಇದೀಗ U I ಸಿನಿಮಾದ್ದೇ ಅಬ್ಬರ, U I ಸಿನಿಮಾದ್ದೇ ಮಾತು. ಹೀಗಿರಬೇಕಾದ್ರೆ ನಮ್ಮ ರಾಜಧಾನಿ ಬೆಂಗಳೂರಿನ ಮಲ್ಟಿಸ್ಕ್ರೀನ್ ಚಿತ್ರಮಂದಿರದಲ್ಲೂ ಕೂಡ ಈ ಸಿನಿಮಾಗೆ ಭರ್ಜರಿಯಾದಂತಹ ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ. ಇವೆಲ್ಲದರ ಮಧ್ಯೆ ಅತಿ ಹೆಚ್ಚು ಕನ್ನಡಿಗರು ಮಲ್ಟಿಪ್ಲೆಕ್ಸ್ನಲ್ಲಿ ಸಿನಿಮಾವನ್ನು ವೀಕ್ಷಣೆ ಮಾಡುವುದು ಎಲ್ಲಿ ಅಂತ ಕೇಳಿದರೆ ರಾಜಧಾನಿ ಬೆಂಗಳೂರಿನ ಯಶವಂತಪುರ. ಆ ಕಡೆ ಅದನ್ನು ರಾಜಾಜಿನಗರ ಅಂತ ಹೇಳ್ತಾರೆ. ರಾಜಾಜಿನಗರ ಇರೋದು ಆ ಮೂಲೆಯಲ್ಲಿ. ಯಶವಂತಪುರಕ್ಕೆ ತಾಗಿಕೊಂಡಿರುವಂಥದ್ದೇ ಓರಯನ್ ಮಾಲ್, ಇಲ್ಲಿರುವಂಥದ್ದೇ ಪಿ we are multiplex ಚಿತ್ರಮಂದಿರ. ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ಇರುವಂಥದ್ದು ಈ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ. ಇಲ್ಲಿ ಅತಿ ಹೆಚ್ಚು ಕನ್ನಡಿಗರು ಕನ್ನಡ ಸಿನಿಮಾಗಳನ್ನು ವೀಕ್ಷಣೆ ಮಾಡ್ತಾರೆ. ಹೀಗಾಗಿ ಇಲ್ಲಿ ಕನ್ನಡ ಸಿನಿಮಾಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಹೀಗಿರಬೇಕಾದ್ರೆ U I ಸಿನಿಮಾಗೆ ಈ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರ ನೀಡಿರೋದು ಬರೋಬ್ಬರಿ ಹತ್ತು ಪ್ರದರ್ಶನ. ಆದರೆ ಬೇಕಾದಂತಹ ಪರದೆಯನ್ನು ನೀಡಿಲ್ಲ. ಶುಕ್ರವಾರ ಅತಿ ಹೆಚ್ಚು ಪ್ರದರ್ಶನ ಸದ್ಯದ ಮಟ್ಟಿಗೆ ಸಿಕ್ಕಿರೋದು U I ಸಿನಿಮಾಗೆ ಹತ್ತು ಪ್ರದರ್ಶನ. ಬೆಳಗ್ಗೆ ಒಂಬತ್ತು ನಲವತ್ತರಿಂದ ಪ್ರದರ್ಶನ ಆರಂಭವಾಗುತ್ತೆ. ಅದ್ಯಾಕೋ ಗೊತ್ತಿಲ್ಲ, ಕಳೆದ ಬಾರಿ ಪರಭಾಷಾ ಸಿನಿಮಾ ಒಂದು ತೆರೆ ಕಂಡಾಗ ಈ ಚಿತ್ರಮಂದಿರದಲ್ಲಿ ಆರು ಮೂವತ್ತು ಏಳು ಗಂಟೆ ಪ್ರದರ್ಶನವನ್ನು ನೀಡಿದ್ರು. ಆದರೆ ನಮ್ಮ ಕನ್ನಡ ಸಿನಿಮಾಗೆ ಯಾಕೆ ಆರು ಮೂವತ್ತರ ಪ್ರದರ್ಶನ ನೀಡಿಲ್ಲ? ಪ್ರಶ್ನಾರ್ಥಕ. ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಆದರೆ ನಾವಿಲ್ಲಿ ಕೇಳ್ತಾ ಇರುವಂತಹ ಮಾಹಿತಿ ಏನಂತ ಕೇಳಿದ್ರೆ, ಪಿ ಎಕ್ಸ್ ಎಲ್ ಸ್ಕ್ರೀನನ್ನು ಯಾಕೆ ನೀಡಿಲ್ಲ? ಅದು ಬೆಳಗಿನ ಆಟ ಆಗಿರ್ಬೋದು ಅಥವಾ ಮಧ್ಯಾಹ್ನದ ಆಟ ಆಗಿರ್ಬೋದು. ನೋಡಿ, ಎಲ್ಲೂ ಕೂಡ ಪಿ ಎಕ್ಸ್ ಎಲ್ ಇಲ್ಲ ಬೆಳಗಿನ ಪ್ರದರ್ಶನಕ್ಕೆ. ಪಿ ಎಕ್ಸ್ ಎಲ್ ಇರೋದು ನಾಲ್ಕು ಮೂವತ್ತರ ಪ್ರದರ್ಶನ, ಹಾಗೆ ರಾತ್ರಿ ಹತ್ತು ಗಂಟೆಯ ಪ್ರದರ್ಶನ. ನಮಗಿಲ್ಲಿ ಬೇಕಾಗಿರೋದು ಎಲ್ಲಿ? ಒಂದು ಬೆಳಗಿನ ಆಟ ಅಥವಾ ಮಧ್ಯಾಹ್ನದ ಆಟ. ಬೆಳಗಿನ ಆಟ ಅಂತೂ ಬೇಕೇ ಬೇಕು, ಯಾಕಂದರೆ ಮೊದಲ ದಿನದ ಪ್ರದರ್ಶನ ಅದು. ಪಿ ಎಕ್ಸ್ ಎಲ್ ಸ್ಕ್ರೀನ್ ಬೆಳಗಿನ ಆಟಕ್ಕೆ ಯಾವ ಸಿನಿಮಾಗೆ ನೀಡಿದ್ದಾರೆ ನೋಡಿ, ಇಂಗ್ಲೀಷ್ ಸಿನಿಮಾಗೆ ನೀಡಿದ್ದಾರೆ. ಹನ್ನೊಂದು ಗಂಟೆ ಪ್ರದರ್ಶನ, ಹಾಗೆ ಮಧ್ಯಾಹ್ನ ಒಂದು ನಲವತ್ತೈದರ ಪ್ರದರ್ಶನ, ಇದರ ಜೊತೆಗೆ ಏಳು ಹದಿನೈದರ ಪ್ರದರ್ಶನ. ಇದು ಚಿತ್ರಮಂದಿರದವರ ವೈಯಕ್ತಿಕ. ಆದರೂ ಕೂಡ ಪ್ರೇಕ್ಷಕರ ಪ್ರೇಕ್ಷಕರ ಅನುಗುಣವಾಗಿ ನಾವು ಕೇಳೋದಾದರೆ ಕನ್ನಡ ಸಿನಿಮಾಗೆ ಕೊಡಬೇಕಿತ್ತು. ರಿಕ್ವೆಸ್ಟ್ ಇದು ಬೆಳಗಿನ ಪ್ರದರ್ಶನಕ್ಕೆ. ಯಾಕಂತೇಳಿದರೆ ಅವರು ಕೊಡ್ತಾ ಇರೋದು ಆ ಇಂಗ್ಲೀಷ್ ಸಿನಿಮಾವನ್ನು ಏನು ವೀಕ್ಷಣೆ ಮಾಡ್ತಾರೋ ಅವರು ಕೊಡ್ತಾ ಇರೋ ದುಡ್ಡೇ ನಾವು ಕೂಡ ಕೊಡ್ತಿರೋ ದುಡ್ಡೇ. ಆ ಇಂಗ್ಲೀಷ್ ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕೆ ಎಲ್ಲಿಂದಲೂ ಬರ್ತಾ ಇಲ್ಲ, ನಮ್ಮವರೇ ನೋಡ್ತಾ ಇರೋದು. ಗೋಲ್ಡ್ ಕೊಟ್ಟಿದ್ದಾರೆ, ಸ್ವಾಗತ. ಗೋಲ್ಡು ಅತಿ ಹೆಚ್ಚಾಗಿ ಕೊಟ್ಟಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆ ಪ್ರದರ್ಶನ, ಹನ್ನೆರಡು ಐವತ್ತರ ಪ್ರದರ್ಶನ, ಮೂರು ನಲವತ್ತರ ಪ್ರದರ್ಶನ, ರಾತ್ರಿ ಏಳು ಗಂಟೆ ಪ್ರದರ್ಶನ, ತಿರ್ಗಾ ರಾತ್ರಿ ಹತ್ತು ಮೂವತ್ತರ ಪ್ರದರ್ಶನ.
ಗೋಲ್ಡ್ ಆಡಿಟೋರಿಯಮನ್ನು ಕೊಟ್ಟಿದ್ದಾರೆ, ಸ್ವಾಗತ. ಆದರೆ ಪಿ ಎಕ್ಸ್ ಎಲ್ ಸ್ಕ್ರೀನ್ ಬೇಕಲ್ವಾ? ನಾಲ್ಕು ಮೂವತ್ತರ ಪ್ರದರ್ಶನ ಅಷ್ಟೊತ್ತಿಗೆ ಸಿನಿಮಾವನ್ನು ನೋಡಿ ಆಗಿರುತ್ತೆ. ರಾತ್ರಿ ಹತ್ತು ಗಂಟೆ ಪ್ರದರ್ಶನ ಓಕೆ, ಅನೇಕ ಮಂದಿ ಹತ್ತು ಗಂಟೆ ಪ್ರದರ್ಶನಕ್ಕೆ ಬರ್ತಾರೆ. ಅದು ನಾಲ್ಕು ಮೂವತ್ತರ ಪ್ರದರ್ಶನಕ್ಕೆ ಆ ನೆಸಸರಿ ಇರಲಿಲ್ಲ. ನಾಲ್ಕು ಮೂವತ್ತರ ಪ್ರದರ್ಶನದ ಬದಲು ಯಾವುದೋ ಬೆಳಗಿನ ಆಟವನ್ನು ಕೊಡ್ಬೋದಿತ್ತಲ್ಲ. ಇಲ್ಲಿ ಪಿ ಎಕ್ಸ್ ಎಲ್ ಆರಂಭವಾಗೋದು ಹನ್ನೊಂದು ಗಂಟೆ, ಹೀಗಾಗಿ ಬೆಳಗ್ಗೆ ಎಂಟು ಗಂಟೆ ಪ್ರದರ್ಶನ ಕೊಡ್ಬೋದೇನೋ ಗೊತ್ತಿಲ್ಲ, ಕೊಡುವ ಸಾಧ್ಯತೆ ಕೂಡ ಇದೆ, ಅಲ್ಲಗೆಳೆಯುವಂತೆ ಇಲ್ಲ. ಯಾಕಂತ ಹೇಳಿದರೆ ಈ ಒಂದು ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರ ಏನಿದೆ ಕನ್ನಡ ಸಿನಿಮಾಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ. ಆದರೆ ಈ ಬಾರಿ ಯಾಕೆ ಕೊಟ್ಟಿಲ್ಲ ಪ್ರಶ್ನಾರ್ಥಕ. ಮುಂದೆ ಕೊಡ್ಬೋದೇನು. ಸದ್ಯಕ್ಕೆ ಹತ್ತು ಪ್ರದರ್ಶನವನ್ನು ನೀಡಿದ್ದಾರೆ, ಆದರೆ ಪಿ ಎಕ್ಸ್ ಎಲ್ ಸ್ಕ್ರೀನನ್ನು ನೀಡಿಲ್ಲ, ಪಿ ಎಕ್ಸ್ ಎಲ್ ಆಡಿಟೋರಿಯಮನ್ನು ನೀಡಿಲ್ಲ ಯಾಕೆ? ಅದೇನೇ ಇರಲಿ, ಇನ್ನೆರಡು ದಿನ ಇದೆ. ಕೊನೆ ಗಳಿಗೆಯಲ್ಲಿ ಆ ಇಂಗ್ಲೀಷ್ ಸಿನಿಮಾಗೆ ಹನ್ನೊಂದು ಗಂಟೆ ಪ್ರದರ್ಶನ ನೀಡಿರೋದ್ರಿಂದಾಗಿ ಮೂರು ಗಂಟೆಗೆ ಅಪ್ಪ ಅಂದರೆ ಎಂಟು ಎಂಟು ಗಂಟೆಯ ಪ್ರದರ್ಶನವನ್ನು ನೀಡ್ಬೋದೇನೋ, ನೀಡುವಂಥ ಸಾಧ್ಯತೆ ಕೂಡ ಇದೆ ಮೊದಲ ಪ್ರದರ್ಶನ ಅನ್ನುವಂತೆ. ಒಂದು ವೇಳೆ ಇಲ್ಲ ಅಂತಾದರೆ ಕೊಡ್ಲಿ ಅನ್ನೋದೇ, ಅಂದರೆ ಬೆಳಗ್ಗೆ ಎಂಟು ಗಂಟೆ ಪ್ರದರ್ಶನವನ್ನು ಪಿ ಎಕ್ಸ್ ಎಲ್ ಸ್ಕ್ರೀನ್ನಲ್ಲೇ ಕೊಡಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.